ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಣವನ್ನ ಆಕರ್ಷಣೆ ಮಾಡುವಂತ ಗುಣ ಇರುವ ಈ ಗುಲಗಂಜಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಯಾಕೆ ಈ ಗುಲಗಂಜಿಗೆ ಇಂಥ ಒಂದು ಮಹತ್ವ ಇದೆ ಅಂದ್ರೆ ಲಕ್ಷ್ಮಿಯ ಸ್ವರೂಪ ಅಂತಾನೆ ಹೇಳ್ಬೋದು ಈ ಒಂದು ಗುಲಗಂಜಿಯನ್ನ. ಇದು 4 ಬಣ್ಣಗಳಲ್ಲಿ ನಮಗೆ ಸಿಗುತ್ತೆ. ಕೆಂಪು ಮತ್ತು ಕಪ್ಪು ಮಿಶ್ರಿತ ಬಣ್ಣದಲ್ಲಿ ಸಿಗುತ್ತೆ, ಪೂರ್ತಿ ಕಪ್ಪು ಬಣ್ಣದಲ್ಲೂ ಕೂಡ ಸಿಗುತ್ತೆ, ಪೂರ್ತಿಯಾಗಿ ಬಿಳಿ ಮತ್ತು ಹಸಿರು ಬಣ್ಣದಲ್ಲೂ ಕೂಡ ಈ ಗುಲಗಂಜಿಗಳು ಸಿಗುತ್ತೆ. ಆದ್ರೆ ನಾನು ಕೂಡ ಹೆಚ್ಚಾಗಿ ನೋಡಿರುವಂಥದ್ದು ಕಪ್ಪು ಮತ್ತು ಕೆಂಪು ಮಿಶ್ರಿತ ಬಣ್ಣದ ಗುಲಗಂಜಿಯನ್ನ. ಬಿಳಿ ಗುಲಗಂಜಿಯನ್ನು ಕೂಡ ನೋಡಿದ್ದೀನಿ. ನೀವೆಲ್ಲ ಈ ಎಲ್ಲಾ ಬಣ್ಣಗಳ ಗುಲಗಂಜಿಯನ್ನ ನೋಡಿದ್ದೀರಾ ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಯಾಕೆ ಅಂತಂದ್ರೆ ತುಂಬಾ ಜನರಿಗೆ ಈ ಗುಲಗಂಜಿ ಬಗ್ಗೆ ಗೊತ್ತೇ ಇರೋದಿಲ್ಲ. ಇದನ್ನ ನೋಡಿದ ತಕ್ಷಣ ಒಂದು ಆರ್ಟಿಫಿಷಿಯಲ್ ವಸ್ತು ಅಂತ ಅನ್ಸುತ್ತೆ. ಆದ್ರೆ ಇದು ಕೂಡ ನಮಗೆ ಪ್ರಕೃತಿ ದತ್ತವಾಗಿನೇ ಸಿಗೋದು. ಬೇರೆ ಬೇರೆ ಬಳ್ಳಿ ಜಾತಿಯ ಗಿಡಗಳು ಹೇಗಿರುತ್ತೋ ಒಂದಷ್ಟು ಬಳ್ಳಿಗಳಲ್ಲಿ ನಾವು ಹೂವು, ಹಣ್ಣು, ಕಾಯಿ, ಈ ತರಕಾರಿಗಳು ಈ ಥರದ್ದೆಲ್ಲ ಹೇಗೆ ಬೆಳಿತೀವೋ ಅದೇ ರೀತಿನೇ ಈ ಗುಲಗಂಜಿ ಕೂಡ ಒಂದು ಬಳ್ಳಿ ಜಾತಿಯ ಸಸ್ಯದಿಂದ ಬಿಡೋ ಅಂತ ಬೀಜಗಳು. ನಮ್ಮ ಅಜ್ಜಿ ಮುತ್ತಾತರ ಕಾಲದಲ್ಲಿ ಈ ಗುಲಗಂಜಿಯನ್ನ ಬಂಗಾರದ ಕೆಲಸ ಮಾಡುವವರು ತುಂಬಾನೇ ಉಪಯೋಗಿಸ್ತಾ ಇದ್ರಂತೆ. ಅಂದ್ರೆ ಬಂಗಾರವನ್ನ ತೂಕ ಮಾಡೋ ಸಲುವಾಗಿ ಗುಲಗಂಜಿ ತೂಕ ಅನ್ನೋ ಮಾತನ್ನ ನೀವು ಕೇಳಿರ್ತೀರಾ ಅಲ್ವಾ? ಗಾಢವಾದ ಕೆಂಪು ಮತ್ತು ಕಪ್ಪು ಮಿಶ್ರಿತ ಬಣ್ಣ ಇರುವಂತ ಈ ಗುಲಗಂಜಿ ಪ್ರತಿಯೊಬ್ಬರನ್ನು ಕೂಡ ಆಕರ್ಷಿಸುತ್ತೆ. ಹಾಗಾಗಿನೇ ಇದಕ್ಕೆ ಹಣವನ್ನ ಆಕರ್ಷಣೆ ಮಾಡೋ ಶಕ್ತಿ ಕೂಡ ಇದೆ. ಅಂದ್ರೆ ಒಂದು ಒಳ್ಳೆ ಪಾಸಿಟಿವ್ ಶಕ್ತಿಯನ್ನ ಆಕರ್ಷಣೆ ಮಾಡುವಂತ ಗುಣ ಈ ಒಂದು ಕೆಂಪು ಗುಲಗಂಜಿಗೆ ಇದೆ. ಗುಲಗಂಜಿ ಬಳ್ಳಿಯನ್ನ ಔಷಧಿ ಸಸ್ಯವಾಗಿ ಕೂಡ ಉಪಯೋಗಿಸಲಾಗುತ್ತೆ. ಅಂದ್ರೆ ಇದನ್ನು ಕೂಡ ಗಿಡ ಮೂಲಿಕೆಗಳಲ್ಲಿ ಬಳಸಲಾಗುತ್ತೆ. ಇದರ ಪ್ರತಿಯೊಂದು ಬೀಜಗಳು ಕೂಡ ಒಂದೇ ಸಮನಾದ ತೂಕದಲ್ಲಿ ಇರುತ್ತೆ. ಅಂದ್ರೆ ಒಂದು ಸಣ್ಣ ಒಂದು ದಪ್ಪ ಆ ರೀತಿ ಇರೋದಿಲ್ಲ. ಪ್ರತಿಯೊಂದು ಗುಲಗಂಜಿ ಬೀಜಗಳು ಕೂಡ ಒಂದೇ ಸಮನಾದ ತೂಕದಲ್ಲಿ ಇರುತ್ತಂತೆ. ಹಾಗಾಗಿನೇ ಈ ಒಂದು ಗುಲಗಂಜಿಯನ್ನ ಅಕ್ಕಸಾಲಿಗರು ಅವರು ಈ ಒಂದು ವಜ್ರದ ಅರಳುಗಳಾಗಿರಬಹುದು, ಚಿನ್ನಗಳಾಗಿರಬಹುದು, ಅದನ್ನ ತೂಕ ಮಾಡೋದಕ್ಕೆ ಅಂತ ಉಪಯೋಗಿಸ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಆಭರಣಗಳ ತಯಾರಿಕೆ ಆಗಿರಬಹುದು, ಮತ್ತೆ ಜಪಮಾಲೆಗಳನ್ನ ತಯಾರಿಸೋದಕ್ಕೂ ಕೂಡ ಈ ಗುಲಗಂಜಿಯನ್ನ ಬಳಸಲಾಗ್ತಾ ಇತ್ತು. ಈಗಂತೂ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿರುವಂತ ಆಭರಣಗಳಿಗೆ ತುಂಬಾನೇ ಬಹಳ ಬೇಡಿಕೆ ಇದೆ. ಅಷ್ಟೇ ಅಲ್ಲದೆ ಕರಕುಶಲ ವಸ್ತುಗಳಲ್ಲೂ ಕೂಡ ಈ ಗುಲಗಂಜಿಯನ್ನ ಹೆಚ್ಚಾಗಿ ಬಳಸಲಾಗ್ತಾ ಇದೆ. ಆ ಕಾರಣದಿಂದನೇ ಆ ಕಾಲದಿಂದ ಈಗಿನ ಕಾಲದವರೆಗೂ ಕೂಡ ಈ ಗುಲಗಂಜಿಯ ಬೆಲೆನೂ ಕೂಡ ಹೆಚ್ಚಾಗೇ ಇದೆ, ಇದರ ಬಳಕೆನೂ ಕೂಡ ಹೆಚ್ಚಾಗೇ ಇದೆ, ಇದರ ಶಕ್ತಿ ಕೂಡ ಹಾಗೇನೆ. ಪ್ರತಿಯೊಂದನ್ನು ಕೂಡ ಆಕರ್ಷಣೆ ಮಾಡುವಂತ ಶಕ್ತಿ ಈ ಗುಲಗಂಜಿಗೆ ಇದೆ. ಈ ಒಂದು ಸಸ್ಯವನ್ನ ಆಯುರ್ವೇದಿಕ್ ಔಷಧಿಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡಲಾಗುತ್ತೆ. ಈ ಗಿಡದ ಬೇರುಗಳನ್ನ ಕೂದಲು ಉದುರೋ ಸಮಸ್ಯೆಗೆ, ಸಂಧಿವಾತ, ಹೆಣ್ಣು ಮಕ್ಕಳಲ್ಲಿನ ಹಾರ್ಮೋನಿನ ವ್ಯತ್ಯಾಸದ ಸಮತೋಲನಕ್ಕಾಗಿ, ಅಂದ್ರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅಂತ ನಾವೇನ್ ಹೇಳ್ತೀವಿ, ಒಂದು ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರಬಹುದು, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿಗೂ ಕೂಡ ಈ ಒಂದು ಸಸ್ಯದಲ್ಲಿ ಔಷಧಿಯ ಗುಣಗಳು ಇದೆ. ಆ ಒಂದು ಸಮಸ್ಯೆಗಳಿಗೆ ಔಷಧಿಯ ರೂಪದಲ್ಲಿ ಈ ಸಸ್ಯದ ಬೇರನ್ನು ಉಪಯೋಗಿಸಲಾಗುತ್ತಂತೆ. ಅಷ್ಟೇ ಅಲ್ಲದೆ ಲೈಂಗಿಕ ದುರ್ಬಲತೆಯನ್ನ ಸರಿಪಡಿಸಲು ಕೂಡ ಈ ಒಂದು ಸಸ್ಯ ಒಳ್ಳೆಯ ಪರಿಣಾಮಕಾರಿಯಾಗಿದೆ. ಈ ಗಿಡಗಳು ಹೆಚ್ಚಾಗಿ ಚಳಿಗಾಲದಲ್ಲಿ ಹೂ ಬಿಟ್ಟು ಬೇಸಿಗೆಗಾಲದಲ್ಲಿ ಕಾಯಿ ಕಟ್ಟುತ್ತವೆ. ಕಾಯಿಗಳು ಹುಣಸೆ ಹಣ್ಣಿನಂತೆ ಗೊಂಚಲು ಗೊಂಚಲಾಗಿ ಬಿಡ್ತವೆ. ಹಣ್ಣಾದ ನಂತರ ಮರದಲ್ಲೇ ಒಣಗಿ ಕಂದು ಬಣ್ಣಕ್ಕೆ ತಿರುಗುತ್ತೆ. ಸಿಪ್ಪೆಗಳು ಇಬ್ಬಾಗವಾಗಿ ಕೆಂಪಾದ ಬೀಜಗಳು ಹೊರಗಡೆ ಕಾಣುತ್ತೆ. ಹೆಚ್ಚಾಗಿ ಉಷ್ಣವಲಯದಲ್ಲಿ ಈ ಸಸ್ಯಗಳನ್ನ ನಾವು ಕಾಣಬಹುದು. ಚಿಕ್ಕ ಮಕ್ಕಳು ಇರುವಂತ ಮನೆಗಳಲ್ಲಿ ಇದರ ಬಳಕೆಯನ್ನ ಹುಷಾರಾಗಿ ಮಾಡಬೇಕು. ಇದರ ಸಸ್ಯದಲ್ಲಿ ಎಷ್ಟೆಲ್ಲ ಔಷಧಿ ಗುಣಗಳಿದೆಯೋ ಈ ಒಂದು ಗುಲಗಂಜಿಯಲ್ಲಿ ಅಷ್ಟೇ ವಿಷಕಾರಿ ಅಂಶಗಳು ಕೂಡ ಇದೆ. ಈ ಒಂದು ಬೀಜಗಳನ್ನ ಕಳೆನಾಶಕ ಮತ್ತು ಕೀಟನಾಶಕ ಔಷಧಿ ಬಳಕೆಯಲ್ಲಿ ಹೆಚ್ಚಾಗಿ ಬಳಸಲಾಗುತ್ತೆ. ಅಂದ್ರೆ ರೈತರು ತಾವು ಬೆಳೆದಿರುವಂತ ಬೆಳೆಗೆ ಯಾವುದೇ ಹುಳಗಳಿಂದ ಏನಾದ್ರೂ ಹಾನಿ ಆಗ್ತಾ ಇದ್ರೆ, ತುಂಬಾ ಹುಳಗಳಿಂದ ತೊಂದರೆ ಪಡ್ತಾ ಇದ್ರೆ, ಬೆಳೆಗಳು ನಾಶ ಆಗ್ತಾ ಇದೆ ಅಂತಂದ್ರೆ ಅದರ ಒಂದು ನಿಯಂತ್ರಣ ಮಾಡೋ ಸಲುವಾಗಿ, ಆ ಹುಳುಗಳನ್ನ ಸಾಯಿಸೋ ಸಲುವಾಗಿ ಆ ಒಂದು ಔಷಧಿಗಳಲ್ಲಿ ಈ ಒಂದು ಗುಲಗಂಜಿ ಬೀಜಗಳನ್ನ ಹೆಚ್ಚಾಗಿ ಬಳಕೆ ಮಾಡ್ಲಾಗತ್ತೆ. ಹಾಗಾಗಿನೇ ಚಿಕ್ಕ ಮಕ್ಕಳು ಇರೋ ಅಂತ ಮನೆಗಳಲ್ಲಿ ಆ ಮಕ್ಕಳ ಕೈಗೆ ಈ ಬೀಜಗಳು ಸಿಗದೇ ಇರೋ ಹಾಗೆ ನೋಡ್ಕೋಬೇಕು. ಯಾಕೆ ಅಂದ್ರೆ ಗೊತ್ತಿಲ್ಲದೆ ಆ ಮಕ್ಕಳು ಬಾಯಿಗೆ ಹಾಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳು ಇರುವಂತ ಮನೆಗಳಲ್ಲಿ, ಸಾಕು ಪ್ರಾಣಿಗಳು ಇರುವಂತ ಮನೆಗಳಲ್ಲಿ ಇದರ ಬಳಕೆಯನ್ನ ಹುಷಾರಾಗಿ ಮಾಡ್ಬೇಕು. ಕೆಲವು ಸಲ ಈ ಕಾಡುಗಳಲ್ಲಿ ಹಸು ಕರುಗಳು, ಮೇಕೆಗಳು ಮೇಯೋದಕ್ಕೆ ಹೋದಾಗ್ಲೂ ಕೂಡ ಗೊತ್ತಿಲ್ಲದೆ ಅವುಗಳು ತಿನ್ನುವಂತ ಹುಲ್ಲುಗಳಲ್ಲಿ ಈ ಬೀಜಗಳೇನಾದ್ರೂ ಗೊತ್ತಿಲ್ಲದೆ ಅವುಗಳ ದೇಹಕ್ಕೆ ಸೇರ್ಕೊಂಡ್ರು ಕೂಡ ಅವುಗಳ ಆರೋಗ್ಯದಲ್ಲೂ ವ್ಯತ್ಯಾಸ ಕಾಣಿಸುತ್ತೆ. ಆಗ ಅದಕ್ಕೆ ತಕ್ಕಂತ ಚಿಕಿತ್ಸೆ ಮಾಡಿಸ್ಲೇಬೇಕು. ಪ್ರಕೃತಿ ದತ್ತವಾಗಿ ನಮಗೆ ಏನೇ ಸಿಕ್ಕಿದ್ರೂ ಕೂಡ ಅದರಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಅದನ್ನ ಯಾವ ರೀತಿನಲ್ಲಿ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದರ ಒಂದು ಸದುಪಯೋಗ ನಮಗೆ ಆಗತ್ತೆ. ಹಾಗಾಗಿ ಈ ಗುಲಗಂಜಿಯಲ್ಲೂ ಕೂಡ ಇರುವಂತ ಪಾಸಿಟಿವ್ ಮತ್ತೆ ನೆಗೆಟಿವ್ ಅಂಶ ಎರಡನ್ನೂ ನಾನು ನಿಮ್ಗೆ ತಿಳಿಸಿದ್ದೀನಿ. ಇದರಲ್ಲಿ ಆಕರ್ಷಣಾ ಶಕ್ತಿ ಹೆಚ್ಚಾಗೇನೆ ಇರುತ್ತೆ. ಹಾಗಾಗಿನೇ ಧನ ಆಕರ್ಷಣೆ ಸಲುವಾಗಿ ಯಾವಾಗ್ಲೂ ಈ ಗುಲಗಂಜಿಗಳನ್ನ ಲಾಕರ್ನಲ್ಲಿ, ಪರ್ಸ್ನಲ್ಲಿ, ನಮ್ಮ ಕ್ಯಾಶ್ ಬಾಕ್ಸ್ಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಇಡೋದು ತುಂಬಾ ಒಳ್ಳೇದು. ಎಷ್ಟು ಸಂಖ್ಯೆಯಲ್ಲಿ ಇಡಬೇಕು ಅಂದ್ರೆ 9 ಸಂಖ್ಯೆಯಲ್ಲಿ ಇಡಬೇಕು. 9, 18, 27, 54, 108 ಈ ರೀತಿ. ಈ ಸಂಖ್ಯೆಗಳಲ್ಲಿ ಕೆಂಪು ಮತ್ತೆ ಕಪ್ಪು ಮಿಶ್ರಿತ ಬಣ್ಣ ಇರುವಂತ ಈ ಗುಲಗಂಜಿಯನ್ನ ನಾವು ಇಡಬೇಕು. ಯಾವ ರೀತಿ ಇಡಬೇಕು ಅಂದ್ರೆ ಕೆಂಪು ಬಣ್ಣದ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆ ಆದ್ರೂ ಪರವಾಗಿಲ್ಲ, ರೇಷ್ಮೆ ಬಟ್ಟೆ ಆದ್ರೆ ಇನ್ನೂ ಕೂಡ ಒಳ್ಳೇದೇನೆ. ಅದನ್ನ ಚಿಕ್ಕದಾಗಿ ನಾವು ಕೈ ಚೀಲಗಳೆಲ್ಲ ಬರುತ್ತಲ್ಲ ಆ ತರ ಹೊಲ್ದು ಅದ್ರ ಒಳಗಡೆ ಈ ಗುಲಗಂಜಿಗಳನ್ನ ಹಾಕಿಟ್ಟು ಪೂಜೆ ಮಾಡಿ ಆ ಚೀಲದ ಸಮೇತ ಯಾರಿಗೂ ಕಾಣದ ಹಾಗೆ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಇಟ್ಕೋಬೇಕು. ಕ್ಯಾಶ್ ಬಾಕ್ಸ್ಗಳಲ್ಲಿ, ಲಾಕರ್ಗಳಲ್ಲಿ, ಪರ್ಸ್ಗಳಲ್ಲಿ ನೀವೀಗ ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಏನಾದ್ರೂ ಹುಂಡಿ ಇಟ್ಟಿದ್ರೆ ಅದ್ರ ಒಳಗಡೆನೂ ಮೊದಲು ಗುಲಗಂಜಿಯನ್ನ ಹಾಕಿ ಆ ನಂತರ ನೀವು ಮನಿ ಸೇವಿಂಗ್ಸ್ ಅನ್ನ ಕೂಡ ಶುರು ಮಾಡಬಹುದು.
ಇನ್ನೊಂದು ನಂಬಿಕೆ ಪ್ರಕಾರ ಹೇಳೋದಾದ್ರೆ ಈ ಗುಲಗಂಜಿ ಎಲ್ರಿಗೂ ಕೂಡ ಸಿಗೋದಿಲ್ವಂತೆ. ಕೆಲವು ಸಲ ಎಷ್ಟೇ ಹುಡುಕಾಡಿದ್ರು ಕೂಡ ಯಾವುದೇ ಅಂಗಡಿಗಳಲ್ಲೂ ಕೂಡ ನಮ್ಗೆ ಸಿಗೋದಿಲ್ಲ. ಯಾಕೆ ಅಂದ್ರೆ ನಮ್ಗೆ ಋಣ ಇದ್ರೆ ಮಾತ್ರನೇ ನಮ್ಗೆ ಈ ಒಂದು ಕೆಂಪು ಗುಲಗಂಜಿ ಸಿಗೋದು ಅಂತ ಹೇಳ್ತಾರೆ. ಲಕ್ಷ್ಮಿ ಸ್ವರೂಪವಾದ ಈ ಗುಲಗಂಜಿಯಲ್ಲಿ ಅಂತ ಒಂದು ಶಕ್ತಿ ಇರುತ್ತೆ. ಲಕ್ಷ್ಮೀ ದೇವಿನೂ ಹಾಗೆ ಅಲ್ವಾ, ಎಲ್ರ ಮನೆಗೂ ಕೂಡ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಅವ್ರಿಗೆ ಯಾರ ಮನೆಗೆ ಹೋಗ್ಬೇಕು, ಎಲ್ಲಿ ಇರ್ಬೇಕು ಅಂತ ಇಷ್ಟ ಆಗುತ್ತೋ ಅಲ್ಲಿಗೆ ಮಾತ್ರನೇ ಹೋಗೋದು. ಹಾಗೇನೆ ಋಣ ಇದ್ದವ್ರಿಗೆ ಮಾತ್ರನೇ ಈ ಗುಲ್ಗಂಜಿಗಳು ಕೂಡ ಸಿಗೋದು ಅಂತ ಹೇಳ್ತಾರೆ. ಈ ಗುಲಗಂಜಿಗಳನ್ನ ಮನೆಯಲ್ಲೇ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ, ಅಂದ್ರೆ ನಾವು ದೇವ್ರ ಮನೇಲಿ ಇಟ್ಟರು ಕೂಡ ಯಾರಿಗೂ ಕಾಣದ ಹಾಗೆ ಇಡ್ಬೇಕು. ದೇವ್ರ ಫೋಟೋ ಹಿಂದೆಗಡೆನೋ ಆ ತರ ಕಾಣದ ಹಾಗೆ ಇಟ್ಟು ನಾವು ಪೂಜೆ ಮಾಡ್ಬೇಕಂತೆ. ಈ ರೀತಿ ಪೂಜೆ ಮಾಡೋದ್ರಿಂದ ಮನೆಗಳಲ್ಲಿ ಅಥವಾ ನಮ್ಮ ಕುಟುಂಬದಲ್ಲೇ ಆಗಿರಬಹುದು, ಯಾವುದೇ ಸಂಬಂಧಗಳು ಸರಿ ಇಲ್ಲ ಅಂದ್ರೆ ಅದನ್ನ ಬೆಸೆಯುವಂತ ಕೆಲಸ ಕೂಡ ಮಾಡತ್ತೆ. ಅಂತ ಒಂದು ಪಾಸಿಟಿವ್ ಶಕ್ತಿ ಈ ಗುಲಗಂಜಿಗೆ ಇದೆ. ಈಗಾಗ್ಲೇ ಸಾಕಷ್ಟು ಜನ ಅಕ್ಷಯ ತೃತೀಯದ ದಿನ ಗುಲಗಂಜಿಯನ್ನ ತಂದು ಇಟ್ಟು ಪೂಜೆ ಮಾಡಿರ್ತೀರಾ ಅಲ್ವಾ? ಯಾರಾದ್ರೂ ಇನ್ನೂ ತಗೊಂಡ್ ಬಂದಿಲ್ಲ ಅಂತಂದ್ರೆ ಯಾವುದೇ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಶುಕ್ರವಾರದ ದಿನಗಳಲ್ಲಿ ತಗೊಂಡ್ ಬಂದು ಇಟ್ಟು ಪೂಜೆ ಮಾಡಿ ಇದೇ ರೀತಿ ಕೆಂಪು ಬಟ್ಟೆಯಲ್ಲಿ ಅದನ್ನ ಕಟ್ಟಿ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೋಬಹುದು. ತುಂಬಾನೇ ಒಳ್ಳೇದು. ಅಥವಾ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ ಅಂತ ಅನ್ನೋರು ದೇವ್ರ ಮನೆಯಲ್ಲೂ ಕೂಡ ಇಟ್ಟು ಪೂಜೆ ಮಾಡಬಹುದು. ನಾನು ಆಗ್ಲೇ ಹೇಳ್ದಾಗೆ ಒಂದು ಕೆಂಪು ಬಟ್ಟೆಯಿಂದ ಚೀಲದ ರೀತಿ ಹೊಲ್ದು ಅದ್ರ ಒಳಗಡೆ ಈ ಗುಲಗಂಜಿ ಬೀಜಗಳನ್ನ ಹಾಕಿ ಯಾರಿಗೂ ಕಾಣದ ಹಾಗೆ ನಿಮ್ಮ ದೇವ್ರ ಫೋಟೋ ಹಿಂದೆಗಡೆ ಇಟ್ಟು ಪೂಜೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗುತ್ತೆ, ಮನೆಯಲ್ಲಿ ಧನಾಕರ್ಷಣೆ ಕೂಡ ಹೆಚ್ಚಾಗಿ ಆಗತ್ತೆ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ಗುಲಗಂಜಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಯಾಕೆ ಇದನ್ನ ಹಣದ ಆಕರ್ಷಣೆ ಮಾಡೋ ಸಲುವಾಗಿ ಉಪಯೋಗಿಸ್ಬೇಕು, ಅಂತ ಶಕ್ತಿ ಇದರಲ್ಲಿ ಏನಿದೆ ಅಂತ. ಹಾಗಾಗಿ ಗುಲಗಂಜಿ ಬಗ್ಗೆ ಕೇಳಿದಂತ ಪ್ರಶ್ನೆಗೆ ನನಗೆ ತಿಳಿದಂತ ಉತ್ತರವನ್ನ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?